ಇತ್ತ ಡ್ರೋನ್ ಪ್ರತಾಪ್ ಅವರ ತಂದೆ ಪ್ರತಾಪ್ಗೆ ಹಿಗ್ಗಾಮುಗ್ಗ ಬಿಟ್ಟಿದ್ದಾರೆ ಮನೆಯೊಳಗೆ ಬಂದು. ಹೌದು, ಪ್ರತಾಪ್ ಅವರ ತಂದೆ ಬರಲಿ ಬರಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಳ್ತಿದ್ರಿ. ಆದರೆ ಇಲ್ಲಿ ಪ್ರತಾಪ್ ಅವರ ತಂದೆ ಬಂದು ಎರಡು ಹೊಡೆದಿದ್ದಾರೆ. ಅದು ಹೊಡೆದಿದ್ದು ಕೂಡ ಯಾತಿಗೆ ಗೊತ್ತಾ? ಅದೇ ಪ್ರೀತಿಗೆ. ನಾಲ್ಕೈದು ವರ್ಷಗಳಿಂದ ಒಂದು ಫೋನ್ ಕಾಲು ಕೂಡ ಕನೆಕ್ಟ್ ಆಗದ ರೀತಿಯಲ್ಲಿ ಮಾಡ್ಕೊಂಡಿದ್ಯಾ, ನೀನು ಮಾಡ್ಕೊಂತಿರೋದು ಸರಿನಾ ಅಂತ ಹೇಳಿ ಎರಡು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ನೀನು ಗೆದ್ದಿ ಊರಿಗೆ ಬರೋದನ್ನು ಕಲಿ, ನೀನೊಬ್ಬ ರೈತ ಅನ್ನೋದನ್ನು ಯಾವತ್ತೂ ಮರಿಬೇಡ, ಸಾಕು ಈ ಡ್ರೋನು ಅದು ಇದು ಅಂತ ಮಾಡ್ಕೊಂಡಿದ್ದು ಇಲ್ಲಿಯ ತನಕ. ಇನ್ನು ಮುಂದೆ ಈಗ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ಯಾ. ಬಿಗ್ ಬಾಸ್ ಗೆಲ್ಲೋದು ಬಿಡೋದು ಸೆಕೆಂಡ್ರಿ, ನೀನು ಇಲ್ಲಿ ಗಂಟ ಬಂದಿದ್ದೀರಾ ಅದೇ ದೊಡ್ಡ ವಿಷಯ. ಇವತ್ತು ಇಡೀ ಕರ್ನಾಟಕದಲ್ಲಿ ನಿಂಗೆ ಒಳ್ಳೆ ಹೆಸರಿರೋದು, ಹಾಗೆ ನಿನ್ನ ನಡತೆ ಏನು ಅನ್ನೋದು ಗೊತ್ತಾಗಿದೆ. ಆ ಜನಕ್ಕೆಲ್ಲರಿಗೂ ಗೊತ್ತಾಗಿರೋದ್ರಿಂದ ಈಗ ಅದೇ ಹಳ್ಳಿ ಜನ ಇವತ್ತು ನೀನು ಎತ್ತಿ ಮೆರೆಸೋದಕ್ಕೆ ಕಾಯ್ತಿದ್ದಾರೆ. ನಮ್ಮೂರು ಮಗ ಪ್ರತಾಪ್ ಅಂತ ಹೇಳ್ಕೊಡೋದಕ್ಕೆ ಹೆಮ್ಮೆಯಿಂದ ಕಾಯ್ತಿದ್ದಾರೆ. ದಯವಿಟ್ಟು ನೀನು ಗೆದ್ದು ಬಾ, ಆದಷ್ಟು ಆಗಲಿಲ್ಲ ಅಂತಂದ್ರೆ ಪರವಾಗಿಲ್ಲ, ಬಿಗ್ ಬಾಸಲ್ಲಿ ಇದ್ದು ಬಾ ಸಾಕು ಅಂತಲೂ ಕೂಡ ಅವ್ರ ತಂದೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮನೆಗೆ ಬರ್ತಿದ್ದಂಗೆ ನಿನ್ನ ತಾಯಿ ತಂಗಿ ಎಲ್ಲರೂ ಕೂಡ ನಿನಗೋಸ್ಕರ ಕಾಯ್ತಿದ್ದಾರೆ. ಸಾಕು ಈ ಬೆಂಗಳೂರು ಸವಾಸ, ಈ ಸಿಟಿಯವರ ಸವಾಸನೇ ಸಾಕು, ಇವ್ರುಗಳು ಯಾವ ಒಂದು ಸವಾಸನೂ ಬೇಡ, ಹಳ್ಳಿಯಲ್ಲಿ ಬಂದು ನೆಮ್ಮದಿಯಾಗಿ ನಾನು ಮಾಡಿರೋಂಥ ಜಮೀನು ನೋಡ್ಕೊಂಡು ನಡೆಸ್ಕೊಂಡು ಹೋಗು ನೀನು ಅಂತ ಹೇಳಿ ಅವರ ತಂದೆ ಬುದ್ಧಿ ಮಾತನ್ನು ಹೇಳ್ತಾರೆ. ಇದಕ್ಕೆ ಪ್ರತಾಪ್ ಕೂಡ ಒಪ್ಪಿಕೊಂಡಿದ್ದಾನೆ ಅಂತಲೇ ಹೇಳ್ಬೋದು.